ಶ್ರೀ ಕರಿಸಿದ್ದೇಶ್ವರ ಶಿವಾಚಾರ್ಯ ಶಿವಯೋಗಿಗಳ 12ನೇ ವರ್ಷದ ಪುಣ್ಯ ಸ್ಮರಣಾರ್ಥಕವಾಗಿ ವಿಜಯನಗರ ಜಿಲ್ಲೆಯ ಹೊಸಕೋಟೆ ತಾಲೂಕಿನ ಬುಕ್ಕಸಾಗರ ಗ್ರಾಮದಲ್ಲಿ ಅದ್ದೂರಿ ರಥೋತ್ಸವ ನೆರವೇರಿಸಲಾಯಿತು. ಶ್ರೀ ಮಠದಲ್ಲಿ 2 ದಿನಗಳ ಕಾಲ ನಡೆದ ಕಾರ್ಯಕ್ರಮದಲ್ಲಿ ಹೋಮ ಹಾಗೂ ವಿವಿಧ ಧಾರ್ಮಿಕ ಪೂಜೆಗಳು, ಅಲಂಕಾರಗಳು ನಡೆದಿದ್ವು. ಅಡ್ಡ ಪಲ್ಲಕ್ಕಿ ಉತ್ಸವ ಹಾಗೂ ರಥೋತ್ಸವ ಮತ್ತು ಅನ್ನ ಸಂತರ್ಪಣೆ ಕಾರ್ಯಕ್ರಮಗಳು ಕೂಡ ಜರುಗಿತ್ತು. ಈ ಕಾರ್ಯಕ್ರಮದಲ್ಲಿ ವಿವಿಧ ಮಠಾಧೀಶರು ಹಾಗೂ ಜಿಲ್ಲಾಧಿಕಾರಿ ಎಂಎಸ್ ದಿವಾಕರ್ ಹಾಗೂ ಸಾರ್ವಜನಿಕರು ಭಾಗವಹಿಸಿದ್ರು.
ಈ ಕಡೆ ಮೀಡಿಯಾನು ಬರಲಿ, ಅದನ್ನು ಬರಲಿ, ಎರಡು ಬರಲಿ.
ನೋಡ್ರ, ನಾಳೆ ಟಿವಿ ಬರ್ತಾವ, ನಾಳೆ ಟಿವಿ ಬರುತ್ತೆ ನೋಡ್ರಿ ಎಲ್ಲರೂ ಸ್ವಲ್ಪ. ಸಣ್ಣಮ್ಮ ಓಯ್, ನಾಳೆ ಟಿವಿ ಬರ್ಬೇಕ ಬೇಡ ಎಲ್ಲರೂ.
ಆಯ್ತಾ, 2 ನಿಮಿಷ.
ಈ ಭಸ್ಮದ ಕ್ಯಾಲ್ಸಿಯಂ ಶಕ್ತಿ ಇರ್ತಾ ಇದೆ, ಆ ಶರೀರದಲ್ಲಿ ಒಂದು ಪವರ್ ಬರ್ತಾ ಇದೆ. ಅದಕ್ಕೆ ಭಸ್ಮ, ರುದ್ರಾಕ್ಷಿ ಮತ್ತು ಲಿಂಗ ಇವು ಮೂರು ರತ್ನಗಳು ಯಾರು ತಗೊಂಡು ಹೋಗ್ತಾರೆ ಕರಿಸಿದ್ದೇಶ್ವರ ಕಡೆಯಿಂದ ಅವರ ಜೀವನ ಪಾವನ ಆಗ್ತಾ ಇದೆ, ಕಲ್ಯಾಣಮಯ ಆಗ್ತಾ ಇದೆ. ನೀವು ಬಂದಿದ್ದಕ್ಕೆ ಸಾರ್ಥಕ ಆಗ್ತಾ ಇದೆ. ಎಲ್ಲರೂ ಹೋದ್ರು ನಾವು ಮಾಡಿದ್ರೆ ನಾವು ಬಂದೇವು ಜಾತ್ರೆಗೆ ಹೋದೆವು. ಇಲ್ಲ, ಧೂಪ್ ನೈ ದೀಪ್ ನೈ ಸೇವ ಆಶೀರ್ವಾದ ನೈ ಶಾಪ್ ನೈ ಜಾವ್ ತುಮಾರೇ ಗಾಯತ್. ನಿಮ್ಗೆ ಆಶೀರ್ವಾದ ಇರಲ್ಲ ಮತ್ತು ಶಾಪನೂ ಇರಲ್ಲ. ಅದಕ್ಕೆ ವ್ಯರ್ಥ ಸಮಯ ಭಾಳ ಕಡಿಮೆ ಇದೆ ಭೂಲೋಕದಲ್ಲಿ, ಸಮಯ ಕಡಿಮೆ ಇದೆ. ಸ್ವಲ್ಪ ವಿಚಾರ ಮಾಡಿ ನೋಡಿ. 30 ವರ್ಷ ಉಳಿತಾವ, 30 ವರ್ಷ. ಆ 35 ವರ್ಷದಾಗ 15 ವರ್ಷ ಅದಕ್ಕೆ ಹೋತಂದ್ರೆ ಹೊಟ್ಟೆ ತುಂಬ ಉದ್ಯೋಗ ಮಾಡ್ಬೇಕಾಗ್ತದೆ. ನೌಕರಿ ಆಗಲಿ, ವ್ಯಾಪಾರ ಆಗಲಿ, ಒಕ್ಕಲ್ತನ ಆಗಲಿ ಮಾಡಲೇಬೇಕಾಗ್ತದೆ. ಅದಕ್ಕೆ ಅದು ಇವು ಕಂಪಲ್ಸರಿ. ಇನ್ನು 45 ಅದು 5 ವರ್ಷ ಮೊದಲೇ ರಿಸರ್ವೇಷನ್ ಆಗಿತ್ತು ಹುಟ್ಟುವಾಗ. ಎದಕ್ಕೆ? ರೋಗದ ಸಲುವಾಗಿ. ಮಾನಸಿಕ ರೋಗ ಇರ್ಬೋದು, ಶಾರೀರಿಕ ರೋಗ ಇರ್ಬೋದು. 50 ವರ್ಷ ಅದು. 5 ವರ್ಷ ಎದಕ್ಕಪ್ಪ ಅಂದ್ರೆ ಅವ ದೊಡ್ಡವಾದ ಇವ ಸಣ್ಣವಾದ ಅಂತ ಮಾತಾಡೋಕೆ ಕೂಡ್ತೀವಿ, ಇದ್ರಾಗ 5 ವರ್ಷ ಹೋಗ್ತಾವ. ಅದ್ರ ಲಾಭನೂ ಇರಲ್ಲ, ಹಾನಿ ಇರಲ್ಲ. ಆದ್ರೆ ಮಾತಾಡಬೇಡತ್ತಂದ್ರೆ ತಲೆ ಕೆಡ್ತದ, ಗಪ್ ಕೂಡದಂದ್ರೆ ಮೆಂಟಲ್ ಅವರು ಇದು ಆಗ್ಬಿಡು, ವೀಕ್ ಆಗ್ತದೆ. ಅದಕ್ಕೂ ಇದು ಕಂಪಲ್ಸರಿ. 55 ವರ್ಷ ಅದು. ಮತ್ತು ಉಳಿದು 5 ವರ್ಷ, 1 ವರ್ಷ ಶಿಶು ಹುಟ್ಟಿದಾಗ ಅಜ್ಞಾನದಾಗಿರ್ತದೆ, ಕೊನೆಯ ಅವಸ್ಥೆಯಲ್ಲಿ ಒಂದು ಅಜ್ಞಾನದಾಗಿರ್ತದೆ. ಅದಕ್ಕೆ ಉಳಿದು 3 ವರ್ಷ, 3 ವರ್ಷ ಆಪ್ಷನಲ್ ಅದಾವ. 3 ವರ್ಷ ನಾವು ಏನು ಮಾಡ್ಬೇಕಂತ ತಿಳ್ಕೊಳ್ಳಿ. ಇಲ್ಲ ಅಂದ್ರೆ ನೀವು ಮನುಷ್ಯ ರೂಪೇಣ ಮೃಗಾಶ್ಚರಂತಿ, ರೂಪ ಮನುಷ್ಯರಿರ್ಬೋದು, ಒಂದು ಪಶು ಸರ್ಕ ನಮ್ಮ ಜೀವನ ವ್ಯತೀತ ಮಾಡ್ದಂಗೆ ಆಗ್ತಾ ಇದೆ. ಅದಕ್ಕೆ ಪ್ರತಿಯೊಬ್ಬರು ಕೂಡ ನೀವು ಯಾವ ಸಮಯದಲ್ಲಿ, ಯಾವ ಸ್ಥಳದಲ್ಲಿ, ಯಾವ ಅವಸ್ಥೆ ಉಮಾಪತಿ ಎವಡಿ ಐಕಾವಿ ವಿನಂತಿ. ಅದು ಗರ್ಭದಲ್ಲಿ ಬರೋದು ಹೋಗೋದು ಬೇಡ, ಇದಕ್ಕೆ ನನಗೆ ಪುಣ್ಯ ಸಿಗಲಿತ್ತಂದ್ರೆ ಇದೇ ಕರಿಸಿದ್ದೇಶ್ವರ ದರ್ಶನದಾಗ 3 ವಸ್ತುಗಳನ್ನು ನೀವು ತಗೊಂಡು ಆದ್ರಪ್ಪ ಅಂದ್ರೆ ನಿಮ್ಮ ಪುಣ್ಯ ಪ್ರಾಪ್ತಿ ಆಗ್ತಾ ಇದೆ. ಅದಕ್ಕೆ ಈ ಭಾಗದಲ್ಲಿ ಮೊದಲು ಬಳ್ಳಾರಿ ಜಿಲ್ಲೆ ಇದ್ದರೂ ಈಗ ವಿಜಯನಗರ ಜಿಲ್ಲೆ ಆಗಿದೆ. ಈ ಬಳ್ಳಾರಿ ಅದಕ್ಕೆ ಹೈದರಾಬಾದ್ ಕರ್ನಾಟಕ ಅಂದ್ರೆ ನಿಜಾಮ್ ಸ್ಟೇಟು. ನಿಜಾಮ್ ಸ್ಟೇಟ್ದಾಗ 4 ಜಿಲ್ಲೆ ಕರ್ನಾಟಕಕ್ಕ, 5 ಜಿಲ್ಲೆ ಮಹಾರಾಷ್ಟ್ರದಿಂದ, ವಿದರ್ಭದಿಂದ 8 ಜಿಲ್ಲೆಗಳು ಕೂಡಿ ಬೇರೆ ವಿಚ್ಛಿನ್ನ ಚಿನ್ನ ವಿಚ್ಛಿನ್ನ ಆಗಿದ್ದು, ಈ ಪ್ರಕಾರವಾಗಿರ್ತಕ್ಕಂಥ ಇವತ್ತಿನ ವಿಜಯನಗರದ ಈ
ಜಯಮಂಗಲಂ ಜೈ ನಮಃ ಪಾರ್ವತಿ ಶಿವಾರ. ಮಹಾಮಹಿಮ ಶ್ರೀ ಗುರು ಕರಿಸಿದ್ದೇಶ್ವರ ಶಿವಯೋಗಿಯ 12ನೇ ವರ್ಷದ ಪುಣ್ಯ ಸ್ಮರಣೋತ್ಸವ ಮತ್ತು ಶ್ರೀ ಜಗದ್ಗುರು ಕೇದಾರ ಜಗದ್ಗುರುಗಳವರ ಹಠಪಲ್ಲಕ್ಕಿ ಮಹೋತ್ಸವ, ಧರ್ಮ ಜಾಗೃತಿ ಕಾರ್ಯಕ್ರಮ, ಲಿಂಗ ದೀಕ್ಷೆ, ಸಾಮೂಹಿಕ ವಿವಾಹ ಮತ್ತು ಜಾತ್ರಾ ಕಾರ್ಯಕ್ರಮದಲ್ಲಿ ಸರ್ವ ಭಕ್ತರು ಪಾಲ್ಗೊಂಡು ಈ ಕಾರ್ಯಕ್ರಮವನ್ನು ನೆರವೇರಿಸಿಕೊಡ್ತಾ ಇದ್ದಾರೆ.